ಎಲ್ರಿಗೂ ನಮಸ್ಕಾರ. ಈ ಕಳೆದ ಎರಡು ಸಂಚಿಕೆಗಳಲ್ಲಿ ಮಣ್ಣು ಮತ್ತು ಮಣ್ಣಿನ ಫಲವತ್ತತೆ ಬಗ್ಗೆ ನಾವು ಮಾತಾಡಿದ್ವಿ. ಇವತ್ತು ಸಹ ಮಣ್ಣಿನ ಫಲವತ್ತತೆ ಬಗ್ಗೆನೇ ನಾವು ಮಾತಾಡೋಣ. ಇಲ್ಲಿ ತೋಟಗಾರಿಕಾ ಬೆಳೆಗಳು ಮತ್ತು ಕೃಷಿ ಬೆಳೆಗಳು, ಎರಡು ವಿಧಾನದ ಬೆಳೆಗಳನ್ನು ನಾವು ಕಾಂಪೋಸ್ಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ agriculture ಅಂದರೆ ಕೃಷಿಗೆ ಹೇಗೆ ಮಾಡಬೇಕು, ತೋಟಗಾರಿಕಾ ಬೆಳೆಗಳಿಗೆ ಹೇಗೆ ಮಾಡಬೇಕು ಅನ್ನೋದನ್ನು ಕಲಿತಾ ಹೋಗೋಣ. ಇವತ್ತು ತೋಟಗಾರಿಕಾ ಬೆಳೆ ಇರ್ಬೋದು ಅಥವಾ agriculture ಬೆಳೆಗಳಿರ್ಬೋದು, ರಾಗಿ, ಜೋಳ, ಅಲ್ಪಾವಧಿ ಬೆಳೆಗಳಿರ್ಬೋದು. ಈ ಎಲ್ಲ ಬೆಳೆಗಳಿಗೆ ಮುಖ್ಯವಾಗಿ ಬೇಕಾದಂಥದ್ದು 108 ಅನ್ನದ್ರವ್ಯಗಳು ಬೇಕು. ಈ 108 ಅನ್ನದ್ರವ್ಯಗಳು ಎಲ್ಲಿಂದ ಸಿಗುತ್ತೆ? ಈ ಪ್ರಕೃತಿಯಿಂದ ಸಿಗತ್ತೆ, ನಿಸರ್ಗದಿಂದ, ವಾತಾವರಣದಿಂದ ಆಮ್ಲಜನಕ, ಜಲಜನಕ ಮತ್ತು ಇಂಗಾಲ ಸಿಗುತ್ತೆ. ಇನ್ನು ಭೂಮಿ ಮಣ್ಣಿಂದ ಉಳಿದ 105 ಪೋಷಕಾಂಶಗಳು ಸಿಗುತ್ತೆ. ಪ್ರಧಾನ ಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಮಣ್ಣಿಂದ ಸಿಗೋಂಥದ್ದು. ಇಲ್ಲಿ ಈ ಒಂದು ಗಿಡ ಬೇಕು ಅಂತಂದ್ರೆ ಒಂದು ವಾತಾವರಣ, ನ್ಯಾಚುರಲ್ ಕ್ಲೈಮೇಟ್ ಏನು ಕ್ರಿಯೇಟ್ ಆಗಿರ್ಬೇಕಿತ್ತಲ್ಲ, ಆ ನ್ಯಾಚುರಲ್ ಕ್ಲೈಮೇಟು ನಾವು ರಾಸಾಯನಿಕ ಕೃಷಿಯಿಂದ ನಾವು ಅದನ್ನು ಕ್ಲೈಮೇಟ್ ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಸೂಕ್ಷ್ಮಾಣು ಜೀವಿಗಳನ್ನ ವೃದ್ಧಿ ಮಾಡೋಕ್ಕಾಗಲ್ಲ, ಅಲ್ಲಿ ಸಾಯಿಸ್ತಾ ಹೋಗ್ತೀವಿ. ಇಲ್ಲಿ ನೈಸರ್ಗಿಕ ಕೃಷಿನಲ್ಲಿ ನ್ಯಾಚುರಲ್ ಕ್ಲೈಮೇಟ್ ಒಂದ್ಸರಿ ಕ್ರಿಯೇಟ್ ಆಯ್ತು ಅಂತಂದ್ರೆ ಜೀವ ವೈವಿಧ್ಯತೆ ಮತ್ತು ಸಸ್ಯ ವೈವಿಧ್ಯತೆ ಕ್ರಿಯೇಟ್ ಆದಾಗ ಆಟೋಮೆಟಿಕ್ ಆಗಿ ಎಲ್ಲ ಕ್ರಿಯೆಗಳು ಅಲ್ಲಿ ನಡೀತಾ ಹೋಗ್ತವೆ. ಅದಕ್ಕೆ ಕೃಷಿಗೆ ಬೇಕಾದಂತ ನಾವು ಮಣ್ಣನ್ನ ರೆಡಿ ಮಾಡಬೇಕು ಅಂತಂದಾಗ, ನಾವು ಉದಾಹರಣೆಗೆ ಜೋಳ ಬಿತ್ತನೆ ಮಾಡಬೇಕು. ಆ ಜೋಳ ಬಿತ್ತನೆ ಮಾಡೋ ಮೊದಲು ನಾವೇನ್ ಮುಂಗಾರಿಂದ ನಾವು ಬೇಸಾಯ ಪ್ರಾರಂಭ ಮಾಡ್ತೀವಿ, ಅಂತ ಸಂದರ್ಭದಲ್ಲಿ ನಾವು ಹಸಿರೆಲೆ ಗೊಬ್ಬರಗಳನ್ನ ಬೆಳೆಸ್ಬೇಕು. ಹಸಿರೆಲೆ ಗೊಬ್ಬರಗಳನ್ನ ಬೆಳೆಸಿದಾಗ ಏನಾಗುತ್ತೆ ಅಂತಂದ್ರೆ, ಅದು ಬೆಳೆದ ಮೇಲೆ ಅದು ಹೂವಾದ ಮೇಲೆ ಕೆಲವರೆಲ್ಲ ಹೂವಾಗೋದ್ಕಿಂತ ಮೊದಲೇ ಅದನ್ನ ಕಟ್ ಮಾಡಿ ಮಣ್ಣಿಗೆ ಸೇರಿಸ್ಬೇಕು ಅಂತ ಹೇಳ್ತಾರೆ. ಅದು ತಪ್ಪು ವಿಧಾನ. ಇಲ್ಲಿ ಒಂದು ಗಿಡ ಬಲ್ತಾಗ ಪರಿಪೂರ್ಣವಾದಂತ ಪೋಷಕಾಂಶ, ಆ ಗಿಡದಲ್ಲಿ ಏನ್ ಪೋಷಕಾಂಶ ಕ್ರಿಯೇಟ್ ಆಗಿರ್ಬೇಕಿತ್ತು ಅಷ್ಟು ಅಲ್ಲಿ ಸಂಗ್ರಹ ಆಗಿರುತ್ತೆ. ಅದು ಬಲ್ತಾಗ, ಆ ಗಿಡ ಬಲ್ತಾಗ ಅದನ್ನ ಮಣ್ಣಿಗೆ ಸೇರಿಸಂತ ಕ್ರಿಯೆನ ನಾವು ಮಾಡಬೇಕು. ಆ ಮಣ್ಣಿಗೆ ಸೇರಿಸಿದಾಗ ಏನಾಗುತ್ತೆ ಅಂತಂದ್ರೆ, ಆ ಗಿಡದಲ್ಲಿ ಏನ್ ನಿರ್ಮಾಣ ಆಗಿತ್ತು ಅಷ್ಟು ಪೋಷಕಾಂಶ ಮಣ್ಣಿಗೆ ಸೇರ್ತಾ ಹೋಗುತ್ತೆ. ಅವಾಗ ನಮಗೆ ಅಲ್ಲಿ ಬಯೋಮಾಸ್ ಕ್ರಿಯೇಟ್ ಆಗಿ ಮಣ್ಣನ್ನ ಫಲವತ್ತತೆ ಮಾಡೋ ಕ್ರಿಯೆಗೆ ಆ ಹಸಿರೆಲೆ ಗೊಬ್ಬರ ಸಹಕಾರ ಕೊಡುತ್ತೆ. ಆಮೇಲೆ ನಂತರ ಅದನ್ನು ಮಣ್ಣಿಗೆ ಸೇರಿಸಾದ್ಮೇಲೆ ನಾವು ಘನಜೀವಾಮೃತ ಅಂತೇಳಿ ಮಾಡ್ಕೋಬೇಕು. ಘನಜೀವಾಮೃತ ಅಂತಂದ್ರೆ 100 ಕೆಜಿ ಸಗಣಿಗೆ 2 ಕೆಜಿ ಕಡಲೆ ಹಿಟ್ಟು ಅಥವಾ ಹುರುಳಿಕಾಳು ಹಿಟ್ಟು, ಅಂದ್ರೆ ದ್ವಿದಳ ಧಾನ್ಯದ ಹಿಟ್ಟು, ಮತ್ತು 2 ಕೆಜಿ ಕಪ್ಪು ಬೆಲ್ಲ, ಸಾವಯವದ ಬೆಲ್ಲ, ಮತ್ತೆ ನಮ್ಮ ಯಾವ ಭೂಮಿಗೆ ನಾವು ಹಾಕ್ತೀವಿ ಆ ಭೂಮಿಯ ಬದುವಿನ ಅಥವಾ ಮರದ ಕೆಳಗಡೆ ಒಂದು ಇಡೀ ಮಣ್ಣನ್ನ ತಂದಾಕಿ, 100 ಕೆಜಿ ಸಗಣಿಗೆ ಇಷ್ಟನ್ನು ಮಿಕ್ಸ್ ಮಾಡಿ ಒಂದು 5ರಿಂದ 10 ಲೀಟರ್ ಗಂಜಲನ ಹಾಕ್ಬಿಟ್ಟು ಅದನ್ನು ಕಲಸಿ ಇಡಬೇಕು. ಕಲಸಿಟ್ಟಾಗ ಆ ಸಗಣಿನಲ್ಲಿರೋ ಜೀವಾಣುಗಳು 3 ದಿನಕ್ಕೆ ಸಮಾಧಿ ಸ್ಥಿತಿಗೆ ಹೋಗ್ತವೆ. ಆ 3 ದಿನದ ನಂತರ 4ನೇ ದಿನ ಅದನ್ನು ತೆಳ್ಳಗೆ ನೆರಳಲ್ಲಿ ಒಣಗಿಸಿದಾಗ ಅದೊಂದು 24 ದಿನಕ್ಕೆ ಒಣಗೋಗುತ್ತೆ. ಆ ಡ್ರೈ ಆಗಿದ್ದನ್ನ ಮತ್ತೆ ನಾವು ಶೇಖರಣೆ ಮಾಡಿ ಇಟ್ಕೊಂಡು 1 ಎಕರೆಗೆ 400 ಕೆಜಿ ಘನಜೀವಾಮೃತನ ಚೆಲ್ಲಿ ಉಳುಮೆ ಮಾಡಬೇಕು. ನಂತರ ಉಳುಮೆ ಮಾಡಿ ನಮ್ಮ ಹತ್ರ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ಇದ್ರೆ ಅದನ್ನ ಹಾಕಬಹುದು, ಇಲ್ಲದೆ ಇದ್ರೆ ಕೊಂಡು ತಂದು ಹಾಕಂತ ಅವಶ್ಯಕತೆ ಬರಲ್ಲ, ಬೇಡ. ಆಮೇಲೆ ಅದನ್ನ ಚೆಲ್ಲಿ ಉಳುಮೆ ಮಾಡಿ ಅಥವಾ ಬೀಜದ ಜೊತೆನಲ್ಲಿ ಮಿಕ್ಸ್ ಮಾಡಿ ನಾವು ಕೂರಿಗೆನಲ್ಲಿ ಬಿತ್ತಬಹುದು. ಎರಡು ಮೆಥಡ್ನಲ್ಲಿ ನಾವು ಆ ಘನಜೀವಾಮೃತನ ಮಣ್ಣಿಗೆ ಸೇರಿಸಿದ ಮೇಲೆ ಅಲ್ಲಿ ಬೆಳೆಯುತ್ತೆ. ಆಮೇಲೆ ಮಣ್ಣು ಫಲವತ್ತತಾದಂತ ಮಣ್ಣಲ್ಲಿ ಬೀಜಾಮೃತದಿಂದ ನಾವು ಬೀಜೋಪಚಾರ ಮಾಡ್ಕೊಂಡು ನಂತರ ಅದು ಬಿತ್ತಿದಾಗ ಅದು ಹುಲ್ಸಾಗಿ ಬೆಳೆಯೋದಕ್ಕೆ ಈ ಘನಜೀವಾಮೃತ ಅವಕಾಶ ಮಾಡಿಕೊಡುತ್ತೆ. ಇದು ಒಂದು ಮೆಥಡ್. ಇನ್ನು ನಾವು ಮಣ್ಣಲ್ಲಿ ಕಳೆಗಳನ್ನ ನಾವು ಬೆಳೆಸ್ತೀವಲ್ಲ, ನಾವು ಕಳೆಗಳ ವಿಚಾರದಲ್ಲಿ ನಾವು ಅವಾಗಲೇ ಹೇಳ್ದಂಗೆ ಕಳೆಗಳು ಕೇವಲ ಹ್ಯೂಮಸ್ ಅಷ್ಟೇ ಅಲ್ಲ ಮತ್ತು ಬಯೋಮಾಸ್ ಅಷ್ಟೇ ಅಲ್ಲ, ಮಣ್ಣಲ್ಲಿರೋಂಥ ಸೂಕ್ಷ್ಮಾಣು ಜೀವಿಗಳು ಏನಿದಾವೆ ಅಷ್ಟಕ್ಕೂ ಆಹಾರನ ಸಪ್ಲೈ ಮಾಡೋಂಥ ಕ್ರಿಯೆನೂ ಈ ಸಸ್ಯ ರಾಶಿಗಳು ಮಾಡ್ತಾ ಹೋಗ್ತವೆ. ಉದಾಹರಣೆಗೆ ಅದು ವಾತಾವರಣದಲ್ಲಿರೋಂಥ ಕಾರ್ಬನ್ ಡೈಆಕ್ಸೈಡು ಮತ್ತು ಮಣ್ಣಲ್ಲಿರೋಂಥ ನೀರನ್ನ ಹೀರಿ ಕಾರ್ಬೋಹೈಡ್ರೇಟ್ನ ನಿರ್ಮಾಣ ಮಾಡ್ಕೊಳ್ಳುತ್ತೆ. ಈ ಕಾರ್ಬೋಹೈಡ್ರೇಟ್ ನಿರ್ಮಾಣ ಮಾಡ್ಕೊಂಡಿದ್ದು ಅದು ತನ್ನ ದೇಹ ಪೋಷಣೆಗೆ 60 ಭಾಗ ಬಳಸ್ಕೊಂಡು ಇನ್ನು 40 ಭಾಗನ ಬೇರಿನ ಮೂಲಕವಾಗಿ ಮಣ್ಣಿಗೆ ಕೊಡ್ತಾ ಹೋಗುತ್ತೆ. ಆ ಮಣ್ಣಿಗೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ಮಣ್ಣಿಗೆ ಕೊಟ್ಟಾಗ ಅಲ್ಲಿರೋಂಥ ಸೂಕ್ಷ್ಮಾಣು ಜೀವಿಗಳು ಆ ಕಾರ್ಬೋಹೈಡ್ರೇಟ್ನ ತಿಂದು ಬದುಕಿ ತನ್ನ ಕೆಲಸನ ಅವು ಮಾಡ್ತಾ ಹೋಗ್ತವೆ. ಇದು ಒಂದ್ ಹಂತದ ಕೆಲಸ. ಆ ಕಾರಣಕ್ಕಾಗಿ ನಾವು ಬೆಳೆ ಜೊತೆನಲ್ಲಿ ಕಳೆಗಳನ್ನು ಯಾಕೆ ಬೆಳೆಸಬಹುದು, ಇದು ತೋಟಗಾರಿಕಾ ಬೆಳೆಗಳಿಗೆ ಉಪಯೋಗ ಆಗುತ್ತೆ. ಇನ್ನು ಅಲ್ಪಾವಧಿ ಬೆಳೆಗಳಿಗೆ ನಾವು ಕಳೆನ ಬೆಳೆಸೋದ ಅವಶ್ಯಕತೆ ಇಲ್ಲ. ಕಳೆನ ನಿರ್ಮೂಲನೆ ಮಾಡ್ಕೊಂಡು, ಅಂದ್ರೆ ಅದನ್ನ ನಿರ್ವಹಣೆ ಕಂಟ್ರೋಲ್ ಮಾಡ್ಕೋಬೇಕಷ್ಟೇ. ಕಂಟ್ರೋಲ್ ಮಾಡ್ಕೊಂಡು ಆ ಬೆಳೆನ ನಾವು ಹುಲ್ಸಾಗಿ ಬೆಳೆಸ್ತೀವಲ್ಲ, ಆ ಬೆಳೆಗಳೇ ಕಾರ್ಬೋಹೈಡ್ರೇಟ್ ನ ಭೂಮಿ ಕೊಡೋಂತ ಕೆಲಸ ಮಾಡ್ತಾ ಹೋಗ್ತವೆ. ಮುಚ್ಚಿಗೆ ಮಾಡೋಂಥ ಕೆಲಸನ ಅದೇ ಮಾಡ್ಕೊಳ್ಳುತ್ತೆ. ಆ ಕಾರಣಕ್ಕಾಗಿ ನಮಗೆ ಈ ಕೃಷಿ ಮಾಡುವಾಗ ನಮಗೆ ಒಂದು ಜ್ಞಾನ ಇರಬೇಕು. ಒಂದು ತೋಟಗಾರಿಕಾ ಬೆಳೆಗಳಿಗೆ ಹೆಂಗೆ ನ್ಯಾಚುರಲ್ ಮೆಥಡ್ ಅನ್ನ ಉಪಯೋಗಿಸ್ಬೇಕು, ತೋಟಗಾರಿಕಾ ಮತ್ತೆ ಅಲ್ಪಾವಧಿ ಬೆಳೆಗಳಿಗೆ ಈ ಮೆಥಡ್ ಅನ್ನ ಹೆಂಗ್ ಮಾಡ್ಬೇಕು ಅನ್ನೋ ಒಂದು ಜ್ಞಾನ ಸಿಕ್ತು ಅಂತಂದ್ರೆ ನಾವು ಸುಲಭವಾಗಿ ಮಾಡಬಹುದು. ಆ ಕಾರಣಕ್ಕಾಗಿ ಮುಂದಿನ ಎಪಿಸೋಡ್ಗಳಲ್ಲಿ ಪರಿಪೂರ್ಣವಾಗಿ ಹೇಗೆ ಮಣ್ಣನ್ನ ಫಲವತ್ತತೆ ಮಾಡಿ ನಾವು ಅದನ್ನ ಮಣ್ಣನ್ನು ಆರೋಗ್ಯವಾದಂತ ಮಣ್ಣನ್ನ ನಿರ್ಮಾಣ ಮಾಡ್ಕೋಬಹುದು ಅಂತೇಳಿ ಇಂದು ಹೇಳಿದೀವಿ. ಇನ್ನು ಮುಂದೆ ಸಂದರ್ಭ ಬಂದಾಗ ಅದನ್ನ ಹೇಳ್ತಾ ಹೋಗೋಣ. ಇಷ್ಟು ಕ್ರಿಯೆ ಮಾಡಬೇಕು. ಮಾಡಿದಾಗ ನಮ್ಗೇನಾಗುತ್ತೆ ಅಂತಂದ್ರೆ ಆ ಮಣ್ಣಿನಲ್ಲಿ ಪರಿಪೂರ್ಣವಾದಂತ ಪೋಷಕಾಂಶಗಳು ಒಂದ್ ಕಡೆ ಸಂಗ್ರಹವಾಗ್ತಾ ಹೋಗುತ್ತೆ, ಒಂದ್ ಕಡೆ ಅದನ್ನ ಸಪ್ಲೈ ಮಾಡೋಂಥ ಜೀವಾಣುಗಳು ಪರಿಪೂರ್ಣವಾಗಿ ಎಷ್ಟು ಇರಬೇಕಿತ್ತು ಅಷ್ಟು ಬ್ಯಾಕ್ಟೀರಿಯಾಗಳು ಅಲ್ಲಿ ನಿರ್ಮಾಣ ಆಗ್ಬೇಕು. ಆಗ್ಲೇ ನಾನು ಕಳೆದ ಸರಿ ಸಂಚಿಕೆನಲ್ಲಿ ಹೇಳಿದಂಗೆ ಒಂದು ಅಡಿ ಪ್ರದೇಶದಲ್ಲಿ ಸಾವಿರಾರು ಮಿಲಿಯನ್ ಗಟ್ಟಲೆ ಬ್ಯಾಕ್ಟೀರಿಯಾಗಳು ಇರುತ್ತೆ ಅಂತ ಹೇಳಿದ್ನಲ್ಲ, ಅಷ್ಟು ಬ್ಯಾಕ್ಟೀರಿಯಾಗಳು ನಿರ್ಮಾಣ ಆಗಿ ಮಣ್ಣನ್ನ ಫಲವತ್ತತೆ ಮಾಡೋಂಥ ಕೆಲಸನ ಅದು ಮಾಡ್ತಾ ಮತ್ತು ಗಿಡಗಳನ್ನ ಪೋಷಣೆ ಮಾಡೋಂಥ ಕೆಲಸನ ಅದು ಮಾಡ್ತಾ ಹೋಗುತ್ತೆ. ಹಾಗಾಗಿ ನಮಗೆ ಕೃಷಿಗೆ ಅಲ್ಪಾವಧಿ ಕೃಷಿನಲ್ಲಿ ಮಾಡಬಹುದಂತ ಮೆಥಡ್ಗಳೇನು, ಬಹುತೇಕ ಇಲ್ಲಿ ನಾವು ಜೀವಾಮೃತ ಕೊಡೋಂಥದ್ದು, ಘನಜೀವಾಮೃತ ಕೊಡೋಂಥದ್ದು, ಇಷ್ಟನ್ನ ನಾವು ಮಾಡ್ತಾ ಹೋದಾಗ ಸಹಜವಾಗಿ ಮಣ್ಣು ಫಲವತ್ತತೆ ಹಂತಕ್ಕೆ ಬರುತ್ತೆ. ಇನ್ನು ಮುಂದಿನ ದಿನದಲ್ಲಿ ಮುಂದಿನ ವಾರದಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಹೇಗೆ ಅದನ್ನು ಮಾಡಬಹುದು, ಮತ್ತೆ ನಂತರ ರೋಗ ನಿರ್ವಹಣೆ ಹೇಗೆ ಮಾಡಬಹುದು, ಇದ್ರ ಬಗ್ಗೆ ನಾವು ಮಾಡ್ತಾ ಹೋಗೋಣ. ಮಣ್ಣು ಪರಿಪೂರ್ಣವಾಗಿ ಬದಲಾವಣೆ ಆಯ್ತು ಅಂತಂದ್ರೆ ಬಹುತೇಕ ರೋಗಗಳು, ಮಣ್ಣಿಂದ ಬರೋಂಥ ರೋಗಗಳು ಯಾವುದೂ ಬರಲ್ಲ. ಆ ಕಾರಣಕ್ಕಾಗಿ ನಾವು ಮಣ್ಣನ್ನು ಫಲವತ್ತತೆ ಮಾಡೋಂಥ ಕೆಲಸಗಳನ್ನು ಮಾಡಬೇಕು. ಅದ್ರ ಜೊತೆನಲ್ಲಿ ಎರೆಹುಳುಗಳು ಕ್ರಿಯೆಗಳು, ಗುರುತ್ವಾಕರ್ಷಕ ಶಕ್ತಿ ಗೆ ಮತ್ತು ಅದೇನು ಕೊಡುಗೆ ಕೊಡುತ್ತೆ ಎರೆಹುಳು ರಂಧ್ರ ಮಾಡೋಂಥದ್ದು, ಕೇಶಾಕರ್ಷಕ ಫೋರ್ಸ್ಗೆ ಅದು ಕೊಡೋಂಥ ಕೊಡುಗೆಗಳೇನು, ಅದನ್ನ ಮುಂದಿನ ವಾರದಲ್ಲಿ ನಾವು ಅದನ್ನು ಚರ್ಚೆ ಮಾಡೋಣ. ಇವತ್ತು ನಿಮಗೆ ಈ ಎಪಿಸೋಡಲ್ಲಿ ಅಲ್ಪಾವಧಿ ಬೆಳೆಗಳಿಗೆ ನಾವು ಮಾಡೋಂಥ ಕ್ರಮಗಳ ಬಗ್ಗೆ ನಾನು ಹೇಳಿದ್ದೀನಿ. ಮುಂದಿನ ಸರಿ ತೋಟಗಾರಿಕಾ ಬೆಳೆಗಳಿಗೆ ಮಾಡೋಂಥ ಕ್ರಮಗಳ ಬಗ್ಗೆ ಹೇಳ್ತಾ ಮತ್ತು ಮುಂದಿನ ಎಲ್ಲ ವಿಚಾರಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಇವತ್ತಿನ ಈ ಎಪಿಸೋಡು ನಿಮಗೆ ಇಷ್ಟವಾಗಿದ್ರೆ ನೀವೊಂದು ಪ್ರತಿಕ್ರಿಯೆ ಕೊಡಿ. ಜೊತೆಯಲ್ಲಿ ಈ ನೈಸರ್ಗಿಕ ಕೃಷಿ ರಥನ ಎಳೆಯೋದಕ್ಕೆ ನೀವೆಲ್ಲರೂ ಸಹಕಾರ ಬೇಕು. ಸಾಮೂಹಿಕವಾದಂಥ ಸಹಕಾರ ಇದಕ್ಕೆ ಸಿಕ್ತು ಅಂತಂದ್ರೆ ಈ ರಥ ಮುಂದೋಗೋದಕ್ಕೆ ಮತ್ತು ಎಲ್ಲ ಕಡೆ ಹೋಗೋದಕ್ಕೆ ಅದು ಅನುಕೂಲ ಆಗುತ್ತೆ. ಹಾಗಾಗಿ ಇದು ಒಬ್ರು ಮಾಡೋಂಥ ಕೆಲಸ ಅಲ್ಲ, ಸಾಮೂಹಿಕವಾಗಿ ಮಾಡಬೇಕಾಗಿರೋಂಥದ್ದು. ಹಾಗಾಗಿ ಇಂಥ ಮಾಹಿತಿನಲ್ಲಿ ಹೆಚ್ಚೆಚ್ಚು ಜನಕ್ಕೆ ತಲುಪಿಸೋಂಥ ಕ್ರಿಯೆಗಳು, ಬೇರೆ ಮೂಲದಿಂದ ಬಂದಂಥದ್ದನ್ನು ನಾವು ಹಂಚ್ಕೊಳ್ಳೋಂಥ ಕ್ರಿಯೆ, ಇಷ್ಟನ್ನು ಮಾಡ್ತಾ ನೈಸರ್ಗಿಕ ಕೃಷಿ ಬೆಳೆಸೋಣ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ.